ಹಾಯ್ ಎಲ್ಲರಿಗೂ ನಮಸ್ಕಾರ. ನನ್ನ YouTube channel Daily Doseಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಮನೆಯ ತಾರಸಿ ತೋಟವನ್ನು ತೋರಿಸಲಿದ್ದೇನೆ. ನೋಡಿ, ಈಗ ಒಮ್ಮೆ ಗಿಡಗಳನ್ನು ಹಾಗೆ ತೋರಿಸ್ತೇನೆ. ಆಮೇಲೆ ಯಾವುದು ಯಾವ ಗಿಡ ಅಂತ ನಿಮಗೆ ಆಮೇಲೆ ತಿಳಿಸಿಕೊಡುತ್ತೇನೆ. ಇದು ನೋಡಿ, ಇದು ಅರಶಿನ ಗಿಡ. ಅರಶಿನದ ಗಿಡಗಳನ್ನು ನಾನು ಸುಮಾರು ಒಂದು 7-8 ಪಾಟಿನಲ್ಲಿ ಹಾಕ್ಕೊಂಡಿದ್ದೇನೆ. ಹೋದ ಸಲ ಕೂಡ ಒಂದು 10 ಪಾಟಿನಲ್ಲಿ ಹಾಕಿ ನನಗೆ ಸುಮಾರು 1 ಕಿಲೋ ಆಗುವಷ್ಟು ಅರಶಿನ ಸಿಕ್ಕಿದೆ. ಅದನ್ನೇ ನಾನು ಅಡಿಗೆಗೆ ಯೂಸ್ ಮಾಡ್ತಾ ಇದ್ದೇನೆ. ಇವು ನೋಡಿ, ಇವು ಮೂಲಂಗಿ ಗಿಡಗಳು. ಮೂಲಂಗಿ ಗಿಡಗಳನ್ನು ನಾನು 2 ಪಾಟಿನಲ್ಲಿ ಹಾಕಿದ್ದೇನೆ. ಇದು ಕೂಡ ನೋಡಿ ಚೆನ್ನಾಗಿ ಬಂದಿದೆ. ಹಾಗೂ ಒಂದೆರಡು ಸಲ ನಾವು ತೆಗೆದು ಇದನ್ನು ಯೂಸ್ ಮಾಡಿದ್ದೇವೆ. ಆಮೇಲೆ ಇದು ಆಲೂಗಡ್ಡೆಯ ಗಿಡ ನೋಡಿ, ಬಟಾಟೆ ಅಂತ ನೋಡಿ, ಆಲೂಗಡ್ಡೆಯ ಗಿಡ. ಇದನ್ನು ನಮ್ಮ ಮನೆಯವರು ಹಾಕಿದ್ದಾರೆ. ಇದನ್ನು ಜೂನ್ ತಿಂಗಳಲ್ಲಿ ಹಾಕಿ, ಜೂನ್ 1 ವಾರದಲ್ಲಿ ಹಾಕಿದ್ದೇವೆ. ಇದು ನೋಡಿ ಶುಂಠಿ ಗಿಡ, ಹಸಿ ಇದು ಶುಂಠಿಯ ಗಿಡ. ಇದು ಕ್ಯಾರೆಟ್ ಗಜ್ಜರಿಯ ಗಿಡಗಳು. ಇದು 2 ಪಾಟಿನಲ್ಲಿ ಹಾಕಿದ್ದೇನೆ. ಅದರೊಟ್ಟಿಗೆ ಒಂದು ಇದು ಟೊಮೆಟೊದ ಕೂಡ ಗಿಡ ಸಹ ತಾನಾಗಿ ಹುಟ್ಟುಕೊಂಡಿದೆ. ಈಗ ಜವಾರಿ ಟೊಮೆಟೊ ಅಂತೇವೆ ನೋಡಿ ಅದು. ಇದು ಈ ಪಾಟಿನಲ್ಲಿ ಕೂಡ ಟೊಮೆಟೊದ 2 ಗಿಡಗಳಿದ್ದಾವೆ. ಹಾಗೆ ಇವು 2 ಗ್ರೋ ಬ್ಯಾಗ್ಸಿನಲ್ಲಿ ಬೀನ್ಸ್ ಗಿಡ ಇದ್ದಾವೆ, 2 ಬೀನ್ಸಿನ ಗಿಡಗಳು. ಇವು ನೋಡಿ ತುಂಬ ಚೆನ್ನಾಗಿ ಬಂದಿದೆ. ಹಾಗೂ ಈಗ ಬೀನ್ಸ್ ಆಗಿದ್ದಾವೆ ಕೂಡ ನೋಡಿ, ಹೂವು ಹಾಗೂ ಕಾಯಿಗಳು ಎಲ್ಲ ಇದ್ದಾವೆ. ಈ ಗಿಡದಲ್ಲಿ ಕೂಡ ನೋಡಿ, ಈಗ ನಾ ಇದನ್ನ ಕೊಯ್ದರೆ ನನಗೆ ಒಂದು ಪಲ್ಯಕ್ಕಾಗುವಷ್ಟು ಬೀನ್ಸ್ ಖಂಡಿತವಾಗಿ ಸಿಗುತ್ತದೆ. ಹಾಗೂ ಫ್ರೆಂಡ್ಸ್, ಇವುಗಳಿಗೆ ಏನು ಕೆಮಿಕಲ್ ಫರ್ಟಿಲೈಸರ್ಸ್ ಏನೂ ಹಾಕಿಲ್ಲ. ನೆಡುವಾಗ ಒಂದು ಸ್ವಲ್ಪ ಹಸುವಿನ ಸೆಗಣಿ ಹಾಗೂ ಮನೆಯಲ್ಲಿದ್ದ ಒಂದು ಸ್ವಲ್ಪ ಎರೆಹುಳುವಿನ ಗೊಬ್ಬರವನ್ನು ಹಾಕಿದ್ದೇನೆ. ಬೇರೆ ಏನೂ ಹಾಕಿಲ್ಲ ಕೆಮಿಕಲ್ ಫರ್ಟಿಲೈಸರ್ಸ್. ಇದು ನೋಡಿ, ಅರಿಶಿಣದ ಗಿಡದೊಟ್ಟಿಗೆ ಪಾಲಕ್ ಗಿಡ ಕೂಡ ಇದೆ, ಪಾಲಕ್ ಸೊಪ್ಪಿನ ಗಿಡ. ಪಾಲಕ್ ಸೊಪ್ಪು ಕೂಡ ನಾವು ಒಂದೆರಡು ಸಲ ತೆಗೆದು ಯೂಸ್ ಮಾಡಿದ್ದೇವೆ. ಈಗ ಮಳೆ ತುಂಬ ಇದೆ, ಹಾಗಾಗಿ ಎಲ್ಲವೂ ಸ್ವಲ್ಪ ಕೊಳೆತು ಹೋದ ಟೈಪ್ ಆಗಿದೆ. ಇದು ಅರಶಿನದ ಗಿಡದೊಟ್ಟಿಗೆ ಟೊಮೆಟೊ ಗಿಡ ಹಾಗೂ ಕೊತ್ತಂಬರಿ ಗಿಡ ಕೂಡ ಬಂದಿದೆ. ಇದು ನೋಡಿ, ಇದೆ ಎರಡು ಪಾಟಿನಲ್ಲಿ ಅರಶಿನ ಗಿಡ, ಅದರೊಟ್ಟಿಗೆ ಕೊತ್ತಂಬರಿ ಸೊಪ್ಪು ಇದೆ. ಹಾಗೂ ಇದು ಹುರುಳಿದು ಬಳ್ಳಿ. ಇದನ್ನು ನಾವೇನು ಹಾಕಿರಲಿಲ್ಲ, ಇದು ತಾನೇ ಹುಟ್ಟುಕೊಂಡಿದೆ. ಎಲ್ಲೋ ಬೀಜ ಇದ್ದಿರಬೇಕು, ಅದರಿಂದ ಹುಟ್ಟಿಕೊಂಡು ನೋಡಿ ಚೆನ್ನಾಗಿ ಹುಲಸಾಗಿ ತುಂಬ ಚೆನ್ನಾಗಿ ಬೆಳೆದಿದೆ ನೋಡಿ. ಇದು ಈಗ ಹೂ ಹೋಗಿ ಕಾಯಿ ಬಿಡ್ತಾ ಇದೆ. ಕಾಯಿ ಸಣ್ಣ ಸಣ್ಣ ಕಾಯಿಗಳು ಆಗಿದ್ದಾವೆ ನೋಡಿ. ಇದು ಹೂವು ಎಲ್ಲ ಕಾಯಿ ಒಳಗೊಳಗಿದ್ದಾವೆ. ಹಾಗೆ ಇದು ಸಿಹಿ ಕುಂಬಳಕಾಯಿಯ ಬಳ್ಳಿ, ಇದು ಕೂಡ ತಾನಾಗೆ ಹುಟ್ಟುಕೊಂಡಿದೆ. ಇದು ಹೀಗೆ ನೋಡಿ ಹೂಗಳೆಲ್ಲ ಬಿಡ್ತಾ ಇದ್ದಾವೆ. ಈಗ ಕಾಯಿ ಆಗ್ತದ ಬಿಡ್ತದ ಗೊತ್ತಿಲ್ಲ, ಬಟ್ ಹೂಗಳಂತೂ ತುಂಬ ಇದ್ದಾವೆ. ಅಟ್ಲೀಸ್ಟ್ ಹೂವನ್ನು ಕಿತ್ತು ಬೋಂಡ ಬಜ್ಜಿ ಮಾಡ್ಕೊಳ್ಬೋದು. ನೆಕ್ಸ್ಟು ನೋಡಿ, ಇದು ಮರಗೆಣಸಿನ ಗಿಡ, ಟ್ಯಾಪಿಯೋಕ ಅಂತೇವಲ್ಲ, ಇದು ನಮ್ಮವರು ಸುಳ್ಯ ಆ ಕಡೆ ಹಾಗೂ ಕೇರಳದಲ್ಲಿ ತುಂಬ ಬೆಳೀತಾರೆ. ಇದು ನಾವು ಊರಿಗೆ ಹೋದಾಗ ನಮ್ಮ ಅಕ್ಕ ಅವಳ ಮನೆಯಲ್ಲಿತ್ತು. ಅವಳು ಅದನ್ನ ಕಟಾವು ಮಾಡಿದಾಗ ಅದರ ಒಂದು 4-5 ಗೆಲ್ಲು ಅಥವಾ ದಂಟನ್ನು ಕೊಟ್ಟಿದ್ಲು ನನಗೆ. ನಾನು ಅದನ್ನ ತಂದು ಹಾಗೆ ಸುಮ್ಮನೆ ಮಣ್ಣಲ್ಲಿ ಊರಿದೆ. ಆದರೆ ಇದಕ್ಕೆ ಏನಂದರೆ ಮಣ್ಣು ತುಂಬ ಬೇಕು. ಹಾಗಾಗಿ ನಾನು ಇದು ಅಕ್ಕಿಯ ಚೀಲದಲ್ಲಿ ಮಣ್ಣು ತುಂಬಿ ಮಣ್ಣೊಟ್ಟಿಗೆ ಸ್ವಲ್ಪ ಇದು ಆಕಳ ಅಥವಾ ಹಸುವಿನ ಸೆಗಣಿ, ಸ್ವಲ್ಪ ಮರಳು ಅಥವಾ ಉಸುಕು, ಅವನು ಕಂಪೋಸ್ಟ್ ಇದ್ದರೆ ಕಂಪೋಸ್ಟು ಇದ್ದರೆ ನೀವು ಹಾಕ್ಬೋದು. ಅದು ಬೇಕೇ ಬೇಕು ಅಂತ ಏನಿಲ್ಲ, ಇಲ್ಲದಿದ್ದರೂ ನಡೀತದೆ. ನೋಡಿ, ಅದನ್ನ ಹಾಗೆ ಸುಮ್ಮನೆ ಊರಿದರೂ ಅದು ಚೆನ್ನಾಗಿ ಚಿಗುರ್ಕೊಂಡಿದೆ ಹೀಗೆ. ಆದರೆ ಆ್ಯಕ್ಚುಲಿ ಇದನ್ನ ಮಣ್ಣಲ್ಲಿ ಕೆಳಗಡೆ ಭೂಮಿಯಲ್ಲಿ ನೆಡ್ತಾರೆ. ನಾನು ಹಾಗೆ ನೋಡುವ ಅಂತೇಳಿ ಇದು ಪ್ಲಾಸ್ಟಿಕ್ ಚೀಲದಲ್ಲಿ ಸ್ವಲ್ಪ ಜಾಸ್ತಿ ಮಣ್ಣು ತುಂಬಿ ಹಾಕಿದ್ದೇನೆ. ಹೋದ ಸಲ ನನಗೆ ಒಂದೆರಡು ಗಡ್ಡೆಗಳು ಸಿಕ್ಕಿದ್ದಾವೆ. ಇದು 6 ತಿಂಗಳು. ಕೆಲವು ಗಿಡಕ್ಕೆ 1 ವರ್ಷ ಬೇಕಾಗ್ತದೆ, ಕೆಲವು 6 ತಿಂಗಳಲ್ಲೇ ಬರ್ತದೆ. ಇದು 6 ತಿಂಗಳ ಗಿಡ ಅಂತ ಅಕ್ಕ ಹೇಳಿದ್ಲು. ನೋಡಬೇಕಿನ್ನು. ಈಗ ನೆಟ್ಟು ಒಂದು 3 ತಿಂಗಳಾಗಿದೆ. ಇನ್ನೊಂದು ಅಕ್ಟೋಬರ್ ಆ ಟೈಮಲ್ಲಿ ಹೆಚ್ಚಿನ ಅಂಶ ನಮ್ಮ ಇದು ಸಿಗ್ಬೋದು ಅಂತ ಅನ್ನಿಸ್ತದೆ. ಹಾಗೂ ಇದು ಸುವರ್ಣಗೆಡ್ಡೆಯ ಗಿಡ.
ಇದು ಕೂಡ ಊರಿಗೆ ಹೋದಾಗ ಅದರ ಬೀಜ ತಂದು ಹಾಕಿದ್ದೆ. ಇದಕ್ಕೂ ಜಾಸ್ತಿ ಆರೈಕೆ ಏನು ಬೇಡ, ಹಾಗೆ ಸುಮ್ಮನೆ ನೀವು ಮಣ್ಣಲ್ಲಿ ಒಂದು ಸ್ವಲ್ಪ ಸೆಗಣಿ ಗೊಬ್ಬರ ಸೇರಿಸಿ ಹಾಕಿದರೆ ಬರ್ತದೆ ಇದು. ಇದು ಒಂದು 2 ವರ್ಷ ಬಿಟ್ಟರೆ ಈಗ ನಾವು ಯಾವ ಪಾಟಲ್ಲಿ ಹಾಕ್ತೇವೆ ಇದೆಲ್ಲ ಅದೇ ಪಾಟಿದು ಇದು ಶೇಪನ್ನು ಇದು ತಗೋತಿದೆ ಗೆಡ್ಡೆ. ನಾವು ಎಳ್ಳುವಾಗ ಗೆಡ್ಡೆ ಅದೇ ಶೇಪಲ್ಲಿ ಇರ್ತದೆ. ಒಂದು 2 ವರ್ಷ ಬಿಟ್ಟರೆ ದೊಡ್ಡದಾದ ಗೆಡ್ಡೆ ಸಿಗ್ತದೆ. ಸುವರ್ಣ ಗೆಡ್ಡೆ ಒಂದು ಈ ಪಾಟು, ಹಾಗೂ ಇನ್ನೊಂದು ಇದರಲ್ಲಿ ಕೂಡ ಬಂದಿದೆ ನೋಡಿ, 2 3 4 ಗಿಡ ಇದ್ದಾವೆ. ಹಾಗೂ ಇಲ್ಲಿ ಕೂಡ ಒಂದು ಮರಗೆಣಸಿನ ಗಿಡ ಇದೆ ನೋಡಿ, ಅದರೊಟ್ಟಿಗೆ ಒಂದು ಬಳ್ಳಿ ಕೂಡ ಹಬ್ಬಿದೆ, ಹೀರೆಕಾಯಿ ಬಳ್ಳಿ ಕಾಣ್ತದೆ. ಇದು ತಾನಾಗಿ ಉಟ್ಕೊಂಡಿದೆ. ಹಾಗೂ ಇದು ಇನ್ನೊಂದು ನಿಮಗೆ ಏನು ತೋರಿಸಲು ಇಷ್ಟಪಡ್ತೇನೆಂದರೆ ಇದು ನೋಡಿ ಮಂಗರವಳ್ಳಿ ಗಿಡ. ಇದು ಯಾರಿಗೆಲ್ಲ ಮಂಡಿ ನೋವಿದೆ ಹಾಗೂ ಎಲುಬಿನ ಸಮಸ್ಯೆ ಇದೆ ಅವರಿಗೆ ಇದು ಪರಮ ಔಷಧಿಯ ಗಿಡ. ನಾನು ಕೂಡ ಯೂಟ್ಯೂಬಲ್ಲೇ ನೋಡಿ, ಆಮೇಲೆ ನಮ್ಮ ಮನೆಯವರು ಬೆಂಗಳೂರಿಗೆ ಹೋದಾಗ ಅಲ್ಲಿ ಒಬ್ಬರು ಮಾರ್ತಿದ್ರಂತೆ ರೋಡ್ ಸೈಡಲ್ಲಿ, ಅವರು ತಂದಿದ್ದರು. ಹಾಗೆ ಅದನ್ನ ನಾನು ಒಂದು 3-4 ಪಾಟಲ್ಲಿ ನೆಟ್ಟು ಅದು ಚೆನ್ನಾಗಿ ಬಂದಿದೆ ನೋಡಿ. ಇದರ ಎಳೆಯದಾದ ನೋಡಿ ಚಿಗುರು ಇದೆಯಲ್ಲ, ಹೀಗೆ ಎಳೆಯದಾದ ಇದನ್ನು ಕಟಾವು ಮಾಡಿ ಅದನ್ನ ಸಿಪ್ಪೆ ಸುಲಿಬೇಕು. ಹಾಗೆ ಮಾಡಿ ಚಟ್ನಿ ಮಾಡಿ ತಿಂದರೆ ನಮ್ಮ ಎಲ್ಲ ಕ್ಯಾಲ್ಸಿಯಂ ಸಮಸ್ಯೆಯನ್ನು ಹೋಗಲಾಡಿಸೋದೆ. ಯಾರಿಗೆಲ್ಲ ಕ್ಯಾಲ್ಸಿಯಂ ಡಿಫಿಷಿಯನ್ಸಿ ಇದೆಯೋ ಅವರು ಇದರ ಎಳಸಾದ ಚಿಗುರನ್ನು ತೆಗೆದು ಚಟ್ನಿ ಮಾಡಿ ತಿಂದರೆ ಅವರ ಕ್ಯಾಲ್ಸಿಯಂ ಪ್ರಾಬ್ಲಮ್ ಎಲ್ಲ ಹೋಗ್ತದೆ ಅಂತ. ನೆಕ್ಸ್ಟ್ ನೋಡಿ, ಇದು ಪ್ಯಾಷನ್ ಫ್ರೂಟು, ಇದು ಬಳ್ಳಿ. ಇದಕ್ಕೂ ಮಣ್ಣು ತುಂಬಬೇಕು. ನಾನು ಹಾಗೆ ಪಾಟಲ್ಲಿ ಬರ್ತದೆ ಇಲ್ವಾ ನೋಡೋಣ ಅಂತೇಳಿ ಹಾಕಿದ್ದೆ. ಇದು ಒಂದು ಹೂವು ಹೋಗಿತ್ತು, ಅಲ್ಲಿ ಹೂವು ಹೋಗಿ ಒಂದೆರಡು ಹೂವು ಹೋಗಿತ್ತು, ಈಗ ಕಾಣಿಸ್ತಾ ಇಲ್ಲ. ಕಾಯಿ ಆಗ್ತದೆ ಇಲ್ಲ ನೋಡಬೇಕು. ಹಾಗೆ ಇದು ಒಂದು ಚಳ್ಳವರೆ ಬಳ್ಳಿ ನೋಡ್ರಿ, ಚಳ್ಳವರೆ ಬಳ್ಳಿ. ಇದು ಈಗ ಒಣಗಲಿಕ್ಕೆ ಬಂದಿದೆ. ಇದು ಸುಮಾರು ಆಗಿತ್ತು ಇದರಲ್ಲಿ. ಇಲ್ಲಿ ಅರಶಿಣದ ಗಿಡದೊಟ್ಟಿಗೆ ಪಾಲಾಕಿನ ಗಿಡ ಸಹ ಇದೆ. ಪಾಲಾಕಿನ ಗಿಡ ನೋಡಿ ಒಂದೆರಡು ಇದೆ. ಅದರೊಟ್ಟಿಗೆ ಒಂದು ಇದು ಸೌತೆಯ ಹೀರೆಯ ಏನೋ ಗೊತ್ತಿಲ್ಲ, ಅದರ ಬಳ್ಳಿ ಹುಟ್ಟುಕೊಂಡಿದೆ ನೋಡಿ. ಇನ್ನು ಕಾಯಿ ಆದಾಗಲೇ ನಮಗೆ ಗೊತ್ತಾಗ್ತದೆ. ಆಮೇಲೆ ಇಲ್ಲಿ ಸಹ ಒಂದು ಪಾಟಲ್ಲಿ ಇದು ಮಂಗರವಳ್ಳಿಯ ಗಿಡವನ್ನು ಹಾಕಿದ್ದೇನೆ.
ಹಾಗೆ ಫ್ರೆಂಡ್ಸ್, ಇದು ನೋಡಿ ನನ್ನ ಚಿಕ್ಕದಾದ ತಾರಸಿಯ ಕೈತೋಟ. ನನ್ನ ಸಲಹೆ ಏನಂದರೆ, ನಮ್ಮದು ಕೂಡ ಇದು ಸ್ವಂತ ಮನೆಯೇನೂ ಅಲ್ಲ, ನಾವು ಬಾಡಿಗೆ ಮನೆಯಲ್ಲೇ ಇರುವುದು. ಕೆಳಗಡೆ ಜಾಗ ಇರಲಿಲ್ಲ, ಹಾಗಾಗಿ ಟೆರೇಸ್ ಮೇಲೆ ಪಾಟ್ ಅಥವಾ ಗ್ರೋ ಬ್ಯಾಗ್ಸ್ಗಳನ್ನು ತಂದು ಸ್ವಲ್ಪ ಮಣ್ಣನ್ನೆಲ್ಲ ಕಲೆಕ್ಟ್ ಮಾಡಿ ಅದರೊಟ್ಟಿಗೆ ಸ್ವಲ್ಪ ಮರಳು ಹಾಗೂ ಯಾವುದಾದ್ರೂ ಕಂಪೋಸ್ಟ್ ಇದ್ದರೆ ಕಂಪೋಸ್ಟ್ ಮಿಕ್ಸ್ ಮಾಡಿ ಗಿಡಗಳನ್ನ ಹಾಕಿದರೆ ಚೆನ್ನಾಗಿ ಬರ್ತವೆ. ನೋಡಿರಿ, ನಮ್ಮದು ಬೀನ್ಸ್ ಗಿಡವೇ ಅದಕ್ಕೆ ಸಾಕ್ಷಿಯಾಗಿದೆ. ನೋಡಿ, ನನಗೂ ಅನಿಸಿರಲಿಲ್ಲ ಇಷ್ಟು ಚೆನ್ನಾಗಿ ಬರ್ತದೆ ಅಂತ. ಒಂದು ಸ್ವಲ್ಪ ಕೇರ್ ತೊಗೊಂಡ್ರೆ ಸಾಕು, ಜಾಸ್ತಿ ಏನು ನಾವು ಅದನ್ನ ಇದು ಮಾಡಬೇಕಾಗಿಲ್ಲ. ಬೇಸಿಗೆಯಲ್ಲಿ ಸ್ವಲ್ಪ ನೀರು ಹಾಕಿ ಆಮೇಲೆ ಒಂದು ಸ್ವಲ್ಪ ಗೊಬ್ಬರ ಹಾಕಿದರೆ ಚೆನ್ನಾಗಿ ಬರ್ತದೆ. ಹಾಗಾಗಿ ನನ್ನ ಸಲಹೆ ಏನಂದರೆ, ಆದಷ್ಟು ಎಲ್ಲರೂ ಜಾಗ ಇಲ್ಲ ಅಂತ ತಿಳ್ಕೊಬೇಡ್ರಿ. ನಿಮ್ಮ ಮನೆಯಲ್ಲಿ ಟೆರೇಸ್ ಇದ್ದರೆ ಅಥವಾ ಸ್ವಲ್ಪ ಜಾಗ ಕೆಳಗಡೆ ಇದ್ದರೂ ಹೀಗೆ ಪಾಟ್ಗಳನ್ನು ತಂದು ಮಣ್ಣು ಹಾಕಿ ಸ್ವಲ್ಪ ಗೊಬ್ಬರ ಹಾಕಿ ಮರಳೆಲ್ಲ ಮಿಕ್ಸ್ ಮಾಡಿ ಗಿಡಗಳನ್ನ ಹಾಕಿದರೆ ಒಂದು ಸ್ವಲ್ಪ ನೋಡಿಕೊಂಡ್ರೆ ಸಾಕು. ಅದು ಕಸ ಬಂದರೆ ಸ್ವಲ್ಪ ಕಸ ಕಿತ್ಕೊಂಡು ದಿನ ಅದನ್ನ ಒಂದು ಸ್ವಲ್ಪ ಹಂಗೆ ನೋಡ್ಕೊಂಡಿದ್ರೆ ಚೆನ್ನಾಗಿ ತರಕಾರಿಗಳನ್ನು ಬೆಳಿಬೋದು, ಎಷ್ಟು ಆಗ್ತದೆ ಅಷ್ಟು. ಹಾಗೂ ನಾವು ಇದು ನೋಡಿ, ಇದು ಪರ್ಪಲ್ ಕ್ಯಾಬೇಜಿನ ಗಿಡ. ಇದು ನಾನು ನರ್ಸರಿಗೆ ಹೋದಾಗ ಹಾಗೆ ಅಲ್ಲಿ ಗಿಡಗಳಿದ್ವು, ಹಾಗೆ ಟ್ರಯಲ್ ನೋಡೋಣ ಅಂತೇಳಿ 20-30 ರೂಪಾಯಿಯನ್ನು ಕೊಟ್ಟು ಒಂದು ಗಿಡವನ್ನು ತಂದು ಹಾಕಿದ್ದೆ. ಹಾಕಿ ಒಂದು 3-4 ತಿಂಗಳಾಗಿತ್ತು, ಆಗಿದೆ. ಈಗ ನೋಡಿ ಅದು ಚೆನ್ನಾಗಿ ಬಂದಿದೆ. ಹಾಗೂ ಈಗ ಅದನ್ನ ಕಟಾವು ಮಾಡುವ ಸಮಯ ಕೂಡ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನ ಕಟಾವು ಮಾಡಿ ನಾನು ನಿಮಗೆ ಇದರಿಂದ ಒಂದು ಒಳ್ಳೆಯದಾದ ಸಲಾಡ್ ರೆಸಿಪಿಯನ್ನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸುತ್ತೇನೆ. ಹಾಗಾಗಿ ನನ್ನ ಸಲಹೆ ಏನಂದರೆ, ಎಲ್ಲರೂ ಆದಷ್ಟು ಎಷ್ಟು ಜಾಗ ಇದೆಯೋ ಅದರಲ್ಲಿ ಪಾಟ್ಗಳನ್ನು ತಂದು ಮಣ್ಣು ಹಾಕಿ ಗಿಡಗಳನ್ನು ಹಾಕಿ ಬೆಳೆದುಕೊಂಡು ತರಕಾರಿಗಳನ್ನು ತಿಂದರೆ ಆರೋಗ್ಯವನ್ನು ಸುಧಾರಿಸಿಕೊಳ್ಬೋದು. ಹಾಗೆ ಎಲ್ಲರೂ ಆರೋಗ್ಯದಿಂದ ಇರೋಣ ಅಂತೇಳಿ ನನ್ನ ಹಾರೈಕೆ. ಮತ್ತೇನೆಂದರೆ, ಯಾರೆಲ್ಲ ವಿಡಿಯೋ ನೋಡ್ತಿದ್ದಾರೋ ಪ್ಲೀಸ್ ನನ್ನ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ thank you.